ಭಾರತ್ ಮಾತಾ ಕಿ. ಸರ್ವಜ್ಞ ಏತ ನೀರಾವರಿ ಹರಿಕಾರ ಬಿಸಿ ಪಾಟೀಲ್ ಅವರಿಗೆ, ಸರ್ವಜ್ಞ ನೀರಾವರಿ ಏತ ನೀರಾವರಿ ಹರಿಕಾರ ಬಿಸಿ ಪಾಟೀಲ್ ಅವರಿಗೆ.
Congress ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ. Congress ಸರ್ಕಾರಕ್ಕೆ, ಭ್ರಷ್ಟ Congress ಸರ್ಕಾರಕ್ಕೆ, ರೈತ ವಿರೋಧಿ ಸರ್ಕಾರಕ್ಕೆ, ಬೆಳೆ ಪರಿಹಾರ ನೀಡದ Congress ಸರ್ಕಾರಕ್ಕೆ, ಮೆಕ್ಕೆಜೋಳ ಖರೀದಿ ಕೇಂದ್ರ ತೆರೆಯದ Congress ಸರ್ಕಾರಕ್ಕೆ. ನಮ್ಮ ಹೋರಾಟ ಮೆಕ್ಕೆಜೋಳದ ಖರೀದಿ ಕೇಂದ್ರ ತೆಗಿಬೇಕು. ಕಾರಣ, ಕಳೆದ ವರ್ಷ 2600ವರೆಗೂ ಒಂದು ಕ್ವಿಂಟಾಲ್ಗೆ ಹೋದಂತ ಜೋಳದ ಬೆಲೆ ಇವತ್ತು 1700, 800, 600 ಅಲ್ಲಿಗೆ ಬಂದಿದೆ. ಈ ವರ್ಷ ಅತಿ ಹೆಚ್ಚು ಮಳೆಯಾಗಿ ಎರಡೆರಡು ಬಾರಿ ಬಿತ್ತಿದ್ರು ಕೂಡ ಬಹುತೇಕ 60% Hirekerur ತಾಲೂಕಿನಲ್ಲಿ ಜೋಳದ ಬೆಳೆನೇ ಬಂದಿಲ್ಲ. ಎಲ್ಲೋ ಅಳೆದು ಉಳಿದು ಒಂದಷ್ಟು ಬಂದ್ರೆ ಅದಕ್ಕೆ ರೇಟ್ ಕೂಡ ಇಲ್ಲ ಇವತ್ತು. ಇದಕ್ಕೆ ನಾವು ರಾಜ್ಯ ಸರ್ಕಾರ ಫೇಸ್ಬುಕ್ ಅಲ್ಲಿ ಒಂದು ಫೋಟೋ ಹಾಕಿದ್ದಾರೆ, ನೋಡಿರ್ಬೇಕು ನೀವು, ತೋರ್ಸಪ್ಪ. ಈ ಫೇಸ್ಬುಕ್ ಶಾಸಕರು ನಾವು ಇವತ್ತು ಸ್ಟ್ರೈಕ್ ಹಾಕೊಂಡ್ರೆ ಅವ್ರು ಹಾಕ್ತಾರೆ, ನಾವು 2400 ಜೋಳ ಖರೀದಿ ಮಾಡ್ತಾ ಇದ್ದೀವಿ ಅಂತೇಳಿ ಇವತ್ತು ಹಾಕೊಂಡಿದ್ದಾರೆ. ಇವ್ರೇನ್ ಖರೀದಿ ಮಾಡ್ತಾ ಇಲ್ಲ, ಕೇಂದ್ರ ಸರ್ಕಾರ ಬೆಂಬಲ ಬೆಲೆಯನ್ನ 2004ರಂಗೆ ಫಿಕ್ಸ್ ಮಾಡಿದೆ. ಅಡ್ಡದಾರಿಗಳಿಗೆ ನಾವು ಇವತ್ತು ಏನ್ 2400 ರೂಪಾಯಿ ವಿ ಬಡ್ಕರ್ ಕೊಟ್ಬಿಟ್ರೆ ಕೊಡಪ್ಪ, ನಾಳೆ ಬೆಳಿಗ್ಗೆ ಕೇಂದ್ರ ತೆಗಿರಿ, ರೈತರು ಜೋಳ ತಗೊಂಡ್ ಬರ್ತಾರೆ, ಅವ್ರ ತಗೊಳ್ಳಿ, ತಗೊಂಡು ಅವ್ರಿಗೆ ದುಡ್ಡು ಕೊಡಿ, ಅವಾಗ ಗೊತ್ತಾಗತ್ತೆ ನಿಮ್ ಹಣೆ ಬರ. ಸುಮ್ಮನೆ ಫೇಸ್ಬುಕ್ ಅಲ್ಲಿ ಹಾಕೊಂಡು 2400 ಕೇಂದ್ರ ಸರ್ಕಾರ ಮಾಡಿದ್ದನ್ನ ಇವತ್ತು ಹಾಕೊಂಡ್ಬಿಟ್ಟು ನಾವು 2004 ಖರೀದಿ ಮಾಡ್ತೀವಿ ಅಂತ ಹೇಳ್ತಾರೆ. ಸಿದ್ದರಾಮಯ್ಯನವರೇ ಹೇಳಿಲ್ಲ ಅದನ್ನ. ಸಿದ್ದರಾಮಯ್ಯಗೆ ತಾಕತ್ತಿಲ್ಲ ಹೇಳಕ್ಕೆ, ಯಾಕಂದ್ರೆ ಸಿದ್ದರಾಮಯ್ಯನ ಕುರ್ಚಿನೇ ಅಲ್ಲಾಡ್ತಾ ಇದೆ. ಒಂದ್ ಕಡೆ DK ಎಳೀತಾರೆ, ಒಂದ್ ಕಡೆ ಸಿದ್ದರಾಮಯ್ಯ ಎಳೀತಾರೆ, ಇನ್ನೊಂದ್ ಕಡೆ ಎರಡು ಕಡೆ ಬಂದು ನಿನ್ನ ಪರಮೇಶ್ವರ್ ಹಿಂದೆ ಕೆಳೆಯಕತ್ತಾರೆ. ನಿಮ್ ಇಬ್ಬರಿಗೂ ಬೇಡ, ನಾನು ಹಿಂದೆ ಕೆಳ್ಕೊಂಡು ನಾನೇ ಕೂತ್ಕೊಂಡ್ಬಿಡ್ತೀನಿ. ಇವತ್ತು ಆ ಪರಿಸ್ಥಿತಿಯಲ್ಲಿ ಅವರಿದ್ದಾರೆ. ನಮ್ಮ ಸರ್ಕಾರ ಇದ್ದ ಇವತ್ತು ಅದಕ್ಕೆ ಅವರು ಫೋಟೋಗಳು ಹಾಕಂತಾರೆ, ಫೋಟೋ ಹಾಕಂತಾರೆ, ನಮ್ಮ ಶಾಸಕರ ಪ್ರಯತ್ನದಿಂದ ಬಂದಂತ ನೀರು. ಯಾವಪ್ಪ ಅದೇ ಲಿಂಗಾಪುರದಲ್ಲಿ ನಾವು ಗ್ರಿಡ್ ಅನ್ನ ಮಂಜೂರು ಮಾಡಿ ಜಾಗ ಕೆಲಸ ಮಾಡಕ್ ಹೋದ್ರೆ ವಿರೋಧ ಮಾಡಿದ್ರು ಈ ಶಾಸಕರು ಲಿಂಗಾಪುರದಲ್ಲಿ. ಇವತ್ತು ಬಹಳ ಸಂತೋಷದಿಂದ ಉದ್ಘಾಟನೆ ಮಾಡುತ್ತಿದ್ದೇನೆ. ಬಹಳ ಸಂತೋಷದಿಂದ, ಯಾಕೆಂದ್ರೆ ಅವತ್ತು ವಿರೋಧ ಮಾಡಿದ್ರು, ಅವತ್ತು ಕರಾಳ ಕೈಗಳಾಗಿದ್ದು, ಇವತ್ತು ಆ ಕೈಗಳು ಅಮೃತ ಹಸ್ತವಾಗಿದೆ. ಯಾಕ್ರಿ ಏ ಆಟ ಆಡಕ್ ಬಂದಿದ್ದೇವ ನಾವು? ಇದೇ ನಿಮ್ ಕಚೇರಿ ಇಟ್ಕೊಳ್ಳೋ ಪರಿಸ್ಥಿತಿ. ಒಂದು ಕ್ಲೀನ್ ಮಾಡ್ಸಕ್ಕಾಗಲ್ವಾ ನಿಮ್ಮ ಯೋಗ್ಯತೆಗೆ? ನಿಮ್ ಮನೆ ಹೆಂಗೆ ಇಟ್ಕೊಂಡಿದ್ದೀರಾ?
ನೀವ್ ಹೆಂಗ್ ಈ ಕಚೇರಿ ಕಟ್ಟಿಸಿದವ್ರು ನಾವು, ಗೊತ್ತಾಯ್ತಾ? ಒಬ್ರು ಇವರಿದ್ರಪ್ಪ, ಮುಸ್ಲಿಂ ತಹಸೀಲ್ದಾರ್ ಇದ್ರು, ಜುಬೇರ್ ಅಂತ ತಹಸೀಲ್ದಾರ್ ಇದ್ರು. ನೀವು ನೋಡ್ಬೇಕು ಇದನ್ನ ಹೆಂಗೆ ಕಾಂಪೌಂಡ್. ಅವತ್ತೇ ನಾನು 10 ಲಕ್ಷ ಕೊಟ್ಟು ಇಲ್ಲಿ ಸಿಮೆಂಟ್ ಹಾಕ್ಸಿದ್ದೆ ನಾನು. ಕಾರಂಜಿ ಎಲ್ಲ ಮಾಡಿದ್ರು, ಈ ಮೂರ್ತಿ ಎಲ್ಲ ತಂದ ಜುಬೇರ್ ಹಾಕಿದ್ರು. ಅವ್ರು ಅಷ್ಟು ಕಾಳಜಿ ವಹಿಸ್ತಾರೆ, ನಿಮ್ಗೆ ಅಟ್ಲೀಸ್ಟ್ ನಿಮ್ ಕಚೇರಿ ನೋಡ್ಕೊಳಕ್ಕಾಗಲ್ವಾ? ಏನ್ ಮಾಡ್ತೀರಿ? ಅಲ್ಲ ಸೋದ ಇಲ್ಲೊಂದು ಧರಣಿ ನಡೀತಾ ಇದೆ, ಇಷ್ಟು ಜನ ಇದ್ದಾಗ ಒಂದು ಏನು ಏನು ಹೇಳ್ತಾರೆ ಅಂತ ಕೇಳ್ಕೋಬೇಕಲ್ಲ. ಬೇಡಪ್ಪ, ತಾಲೂಕ್ ಕಚೇರಿಯಿಂದ ಹಿಡ್ಕೊಂಡು ಎಲ್ಲಾ ಕಚೇರಿಗಳಲ್ಲಿ ಪ್ರಾರಂಭ ಮಾಡಿದ್ದೀವಿ. ಮುಂದಿನ ಧರಣಿಗಳು ಹೀಗಿರಲ್ಲ. ತಾಲೂಕಿನ ಎಲ್ಲ ರೈತರನ್ನು ಸೇರಿಸಿ ಮುತ್ತಿಗೆ ಹಾಕಿ ಏನಾಗ್ಬೇಕು ಅದು ಆಗ್ಬೇಕು, ಅಲ್ಲಿವರೆಗೂ ಕೈ ಬಿಡಲ್ಲ ಅನ್ನೋ ಮಾತನ್ನ ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ನಾವು ಮನವಿ ಏನ್ ಸರ್ಕಾರನ ಕಿವುಡಾಗೋಗಿದೆ, ಕೇಳೋರಿಲ್ಲ. ಆದ್ರೆ ಒಂದು ಪದ್ಧತಿ ಇದೆ, ತಹಸೀಲ್ದಾರ್ ಮೂಲಕ ನಮ್ಮ ಮನವಿಗಳನ್ನು ಸರ್ಕಾರಕ್ಕೆ ಕಳಿಸ್ಬೇಕು ಅಂತ. ಅದಕ್ಕೆ ಅವರಿಗೆ ನಮ್ಮ ಮನವಿಯನ್ನ ಏನಿದೆ, ಈ ಬೆಂಬಲ ಬೆಲೆ ಖರೀದಿ ಕೇಂದ್ರ ಕೂಡಲೇ ಪ್ರಾರಂಭ ಆಗ್ಬೇಕು. ಮೊನ್ನೆ ಮುಖ್ಯಮಂತ್ರಿಗಳು ಹೇಳಿದ್ದಾರೆ 10 ಲಕ್ಷ ಕ್ವಿಂಟಲ್ ಕೊಡ್ಬೇಕು ಅಂತ. ಬರೀ ಬಾಯಿ ಮಾತಲ್ಲ, 10 ಲಕ್ಷ ಕೊಂಡ್ಕೊಂಡ್ರೆ ಏನು ಪ್ರಯೋಜನ ಆಗಲ್ಲ. ಇವತ್ತು ರಾಜ್ಯದ ರೈತರ ಮೆಕ್ಕೆಜೋಳ ಕೊಡ್ಬೇಕು ಅಂದ್ರೆ ಕನಿಷ್ಠ 1 ಲಕ್ಷ ಕ್ವಿಂಟಲ್ ಅಂದ್ರೆ ಒಂದು ಕನಿಷ್ಠ 1 ಕೋಟಿ ಕ್ವಿಂಟಲ್ಗಳನ್ನ ಖರೀದಿ ಮಾಡಿದ್ರೆ ರಾಜ್ಯದ ರೈತ ಬದುಕಲಿಕ್ಕೆ ಸಾಧ್ಯತೆ ಇದೆ ಅನ್ನುವಂಥ ಮಾತನ್ನ ಹೇಳಿ, ಆಮೇಲೆ ಇನ್ನೊಂದು ವಿಚಾರ, ನಮ್ಮ ಸರ್ಕಾರ ಇದ್ದಾಗ ನಾವೇನು 5-5 ಲಕ್ಷ ಕೊಟ್ಟು ಮನೆ ಕೊಟ್ಟಿದ್ವಲ್ಲ ಮನೆ ಬಿದ್ದವ್ರಿಗೆ, ಇವತ್ತು ಆ ಮನೆಗಳ ಬಿಲ್ಗಳನ್ನ ಸಂಪೂರ್ಣವಾಗಿ ತಡೆ ಹಿಡಿದಿದ್ದಾರೆ ಸರ್ಕಾರ. ಇದಕ್ಕೆ ಸರ್ಕಾರಕ್ಕೆ ಏನು ಬಹಳಷ್ಟು ಆಯುಷ್ಯ ಇಲ್ಲ. ಮುಂದಿನ ದಿನಗಳಲ್ಲಿ ನಮ್ಮ ಸರ್ಕಾರ ಬಂದಾಗ ಏನ್ ತಡೆ ಹಿಡಿದಿದ್ದಾರಲ್ಲ ಅವರು, ಆ ದುಡ್ಡು ಅಷ್ಟನ್ನು ಬಿಡುಗಡೆ ಮಾಡಿಸುವಂತ ಕೆಲಸ ನಾವು ಮಾಡ್ತೀವಿ. ನಮ್ಮ ಸರ್ಕಾರ ಇದ್ದಾಗ ಯಾವುದೇ ಹಳ್ಳಿಯಲ್ಲಿ ಹೋಗ್ಲಿ ಬರೀ ಕಡಿ ಮಳ್ಳು ಕಡಿ ಮಳ್ಳು ಇರೋದು. ನಾನು ಕೇಳಿದೆ, ಏನಪ್ಪ ಈ ಊರಲ್ಲಿ ಇಷ್ಟು ಕಡಿ ಮಳ್ಳು ನೀವೇ ಕೊಟ್ಟಿರಲ್ಲ ಸರ್ 5 ಲಕ್ಷ ನಮ್ಮ ಮನೆ ಅದಕ್ಕೆ ಕಟ್ಕೊಳಕತ್ತೀವಿ. ಆ ಮನೆಗಳನ್ನ ಕಟ್ಟಂತವ್ರು ಬಹುತೇಕ ಯಾರಪ್ಪ? ಮುಸಲ್ಮಾನ್ ಜನಾಂಗದವ್ರಲ್ಲಪ್ಪ. ಇವತ್ ಪಾಪ ಅವರು ಉದ್ಯೋಗ ಇಲ್ರಿ ಅವ್ರಿಗೆ. ಮೊದ್ಲು ಗೌಂಡಿಗಳು ಬೇಕಂದ್ರೆ ಸಿಗ್ತಾ ಇದ್ದಿಲ್ಲ, ಈಗ ಅವ್ರು ಹುಡ್ಕೊಂಡು ಬರ್ತಾರೆ, ಕೆಲಸ ಏನಾದ್ರು ಇದೆ ಕೊಡಿ ಸರ್, ನಮ್ಮ ಪರಿಸ್ಥಿತಿ ಈ ಸರ್ಕಾರ ಬಂದ್ಮೇಲೆ ಹಿಂಗಾಗಿ ಹೋಗಿದೆ, ಎಲ್ಲೂ ಕಡೆ ಒಂದು ಮನೆ ಕಟ್ಟೋ ಕೆಲಸಗಳಿಲ್ಲ, ಒಂದು ಸರ್ಕಾರಿ ಕಚೇರಿಗಳು ಕಟ್ಟೋ ಕೆಲಸ ಇಲ್ಲ ಅನ್ನೋಂತ ಮಾತು ಇವತ್ತು ಆಗ್ತಾ ಇಲ್ಲ. ಸಿಮೆಂಟ್ ವ್ಯಾಪಾರ ಆಗ್ತಾ ಇಲ್ಲ, ಮಳಲ್ ವ್ಯಾಪಾರ ಆಗ್ತಾ ಇಲ್ಲ, ಕಡಿ ವ್ಯಾಪಾರ ಇಲ್ಲ. ನೀ ಕಡಿ ವ್ಯಾಪಾರ ಮಾಡ್ತೀನ? ಈ ಸರ್ಕಾರ ಇಷ್ಟು ಮಾಡ್ತಾರಲ್ಲ ಶಾಸಕರು, ಕೊನೆ ಪಕ್ಷ ಆ ಸರ್ಕಾರಿ ಆಸ್ಪತ್ರೆ ಮುಂದೆ ಕಾಂಪೌಂಡ್ ಬಿದ್ದು 6 ತಿಂಗಳು 8 ತಿಂಗಳ ಮೇಲೆ ಆಗಿದೆ.
ಒಂದು ವರ್ಷ ಆದ್ರಿ, ಒಂದು ವರ್ಷ ಆದ್ರಿ, ಒಂದು ವರ್ಷ ಆದ್ರಿ.
ಬೇಡ ಮನೆ, ಯಾರು ಇವ್ರ ಕೈಲಿ ಆಗಲ್ಲ ಅಂತ ನಾಳೆ ಅವ್ರು ಹೇಳಿಕೆ ಕೊಡ್ಲಿ, ನಾನು ಅದು ಎಷ್ಟು ಖರ್ಚಾಗುತ್ತೆ ಕಟ್ಸ್ಬಿಡ್ತೀನಿ. ಆದ್ರೆ ಹೇಳಿಕೆ ಕೊಡ್ಬೇಕು ಅವ್ರು. ಅಲ್ವಾ? ನಮ್ಮ ಸರ್ಕಾರಕ್ಕೆ ಯೋಗ್ಯತೆ ಇಲ್ಲ, ನಾವು ಕಟ್ಟಕ್ಕಾಗಲ್ಲ ಅಂತ ಹೇಳಿಕೆ ಕೊಟ್ರೆ ಅದು ಎಷ್ಟು ಖರ್ಚಾಗ್ತದೆ, ಆ ದುಡ್ಡನ್ನ ನಾವೇ ಕಟ್ಟನೇ ಇಲ್ಲ, ನಮ್ಮ ರೈತರು ಕಟ್ತಾರೆ, ಹೊಟ್ಟೆ ಸಾಲ ಆದ್ರೂ ಚಿಂತೆ ಇಲ್ಲ ಅಂತ ಹೇಳಿ.